ಹಾಯ್ ಫ್ರೆಂಡ್ಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ನೋಡಿ, ನೀವು ಇವತ್ತಿನ ಒಂದು ಜಾಯಮಾನದಲ್ಲಿ, ಇವತ್ತಿನ ಸಿಚುವೇಶನಲ್ಲಿ ನೀವು ದುಡ್ಡು ಗಳಿಸ್ಬೇಕು ಅಂದರೆ, ಸುಲಭವಾಗಿ ದುಡ್ಡು ಗಳಿಸ್ಬೇಕು ಅಂದರೆ ಒಂದೇ ಒಂದು ದಾರಿ ಇದೆ. ನಿಮಗೇನಾದರೂ ಗೌರ್ಮೆಂಟ್ ಜಾಬ್ ಸಿಗಲಿಲ್ಲ ಅಂದರೆ, ನಿಮ್ಗೆ ಯಾವುದೋ ಕೆಲಸ ಸಿಗ್ತಾ ಇಲ್ಲ ಅಂದರೆ, ನೀವು ಅಲ್ಪ ಸ್ವಲ್ಪ ನೀವು ಏನಾದರೂ ದುಡ್ಡು ತಿಂಗಳಿಗೆ ನೀವು ಗಳಿಸ್ತಾ ಇದ್ದರೆ, ಆ ದುಡ್ಡನ್ನು ಏನು ಮಾಡಿದರೆ ನಿಮಗೆ ಅರುವತ್ತು ವರ್ಷದ ಒಳಗಡೆ, ಐವತ್ತು ವರ್ಷದ ಒಳಗಡೆ, ನಲವತ್ತು ವರ್ಷದ ಒಳಗಡೆ, ಒಂದು ತಿಂಗಳದ ಒಳಗಡೆ, ವರ್ಷದ ಒಳಗಡೆ ನೀವು ಲಕ್ಷಾನುಗಟ್ಟಲೆ ಹಣವನ್ನು ಹೇಗೆ ಗಳಿಸ್ಬೇಕು, ಕೋಟಿಗಟ್ಟಲೆ ಹಣವನ್ನು ಹೇಗೆ ಗಳಿಸ್ಬೇಕು ಅನ್ನೋ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ತಿಳಿಸಿಕೊಡ್ತಾ ಇದ್ದೇನೆ. ಯಾವ ಮಾರ್ಕೆಟಲ್ಲಿ ನೀವು ದುಡ್ಡನ್ನು ಇನ್ವೆಸ್ಟ್ಮೆಂಟ್ ಮಾಡ್ಕೊಳ್ಬೇಕು, ಯಾವ ಖಾತೆಯನ್ನು ನೀವು ಓಪನ್ ಮಾಡಬೇಕು ಅನ್ನೋ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ತಿಳಿಸಿಕೊಡ್ತಾ ಇದ್ದೇನೆ. ಯಾಕಂದರೆ ಎಷ್ಟೋ ಯುವಕರಿಗೆ ಗೊತ್ತಿಲ್ಲ, ನಿಮಗೆ ಎಷ್ಟೋ ಯುವಕರಿಗೆ ಗೊತ್ತಿಲ್ಲ ಇವತ್ತು ದುಡ್ಡು ಮಾಡೋದು ಹೇಗೆ, ಎಲ್ಲಿ ದುಡ್ಡು ಇನ್ವೆಸ್ಟೆಂಟ್ ಇನ್ವೆಸ್ಟ್ಮೆಂಟ್ ಮಾಡಿದರೆ ದುಡ್ಡನ್ನು ಗಳಿಸ್ಬೋದು ಅನ್ನೋದನ್ನು ಇವತ್ತು ಎಷ್ಟೋ ಯುವಕರಿಗೆ ಗೊತ್ತಿಲ್ಲ. ಅದನ್ನು ಇವತ್ತು ಈ ವಿಡಿಯೋದಲ್ಲಿ ಹೇಳಿಕೊಡ್ತಾ ಇದ್ದೇನೆ, ಬನ್ನಿ. ನೋಡಿ ಫ್ರೆಂಡ್ಸ್, ಇವತ್ತು ಡಿಮ್ಯಾಟ್ ಖಾತೆಯನ್ನು ತೆರೆದರೆ, ಡಿಮ್ಯಾಟ್ ಖಾತೆಯಿಂದ ನೀವು ಓಪನ್ ಮಾಡಿ ನೀವು ಅಲ್ಲಿ ಸ್ಟಾಕ್ ಮಾರ್ಕೆಟ್ ಅಥವಾ ಟ್ರೇಡ್ ಶೇರ್ ಮುಖಾಂತರ, ಟ್ರೇಡಿಂಗ್ ಮುಖಾಂತರ ನೀವು ಹಲವಾರು ಶೇರ್ಗಳನ್ನು ತೆಗೆದುಕೊಂಡಾಗ ನಿಮಗೆ ಆಲ್ಮೋಸ್ಟ್ ಲಕ್ಷಾನುಗಟ್ಟಲೆ, ಕೋಟಿಗಟ್ಟಲೆ ನೀವು ಹಣವನ್ನು ಗಳಿಸುವಂತಹ ಒಂದು ಸಿಚುವೇಶನ್ ಇರುತ್ತೆ. ಆದರೆ ಡಿಮ್ಯಾಟ್ ಖಾತೆ ಹೇಗೆ ತೆಗೆಯೋದು, ಡಿಮ್ಯಾಟ್ ಖಾತೆ ಅಂದರೆ ಏನು, ಡಿಮ್ಯಾಟ್ ಖಾತೆ ಎಲ್ಲಿ ತೆಗೆಯುವುದು, ಅದಕ್ಕೆ ಬೇಕಾಗುವಂಥ ಅಂಶಗಳೇನು, ಅದರಿಂದ ಆಗುವಂಥ ಪ್ರಯೋಜನಗಳೇನು, ಡಿಮ್ಯಾಟ್ ಖಾತೆಯಿಂದ ಎಷ್ಟು ಹಣ ಗಳಿಸ್ಬೋದು, ಇದರಿಂದ ಎಷ್ಟೆಲ್ಲ ಪ್ರಯೋಜನ ಇರ್ಬೋದು, ಯಾರೆಲ್ಲ ಡಿಮ್ಯಾಟ್ ಖಾತೆಯನ್ನು ತೆಗಿಬೋದು, ಯಾವ್ಯಾವ ಡಾಕ್ಯುಮೆಂಟ್ಸ್ಗಳು ಬೇಕು ಅನ್ನೋದು ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ, ಬನ್ನಿ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಡಿಮ್ಯಾಟ್ ಖಾತೆಯಿಂದ ತೆಗೆದು ಡಿಮ್ಯಾಟ್ ಖಾತೆಯನ್ನು ಓಪನ್ ಮಾಡಿ ಲಕ್ಷಾನುಗಟ್ಟಲೆ ವ್ಯಾಪಾರವನ್ನು, ಲಕ್ಷಾನುಗಟ್ಟಲೆ ಹಣವನ್ನು ಗಳಿಸ್ತಾ ಇದ್ದಾರೆ. ಬನ್ನಿ, ಡಿಮ್ಯಾಟ್ ಖಾತೆಯ ಬಗ್ಗೆ ನಾನು ಸಂಪೂರ್ಣವಾಗಿ ಹೇಳ್ಕೊಡ್ತಾ ಇದ್ದೇನೆ. ಶೇರ್ ಮಾರ್ಕೆಟ್, ಸ್ಟಾಕ್ ಮಾರ್ಕೆಟ್ ಅಂದರೆ ಏನು ಅನ್ನೋದನ್ನು ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ, ಬನ್ನಿ. ಡಿಮ್ಯಾಟ್ ಖಾತೆಯನ್ನು ತೆರೀಬೇಕಾದ್ರೆ ನಿಮಗೆ ನಿರ್ದಿಷ್ಟ ಪೂರ್ವಾಪೇಕ್ಷಿತಗಳಿಗೆ ಎಂಬುದನ್ನು ನೀವು ವ್ಯಕ್ತಿಗಳು ಯಾವುದೆಲ್ಲ ಅನ್ನೋದನ್ನು ಗಮನಿಸಬೇಕಾಗುತ್ತೆ. ನೋಡಿ, ಈ ಡಿಮ್ಯಾಟ್ ಖಾತೆಯನ್ನು ತೆರಿಬೇಕು ಅಂದರೆ ಇದಕ್ಕೆ ಬೇಕಾಗುವಂಥ ಕೆಲವೊಂದು ಅಂಶಗಳಿದ್ದಾವೆ, ಬೇಕಾಗುವಂತಹ ಕೆಲವೊಂದು ಡಾಕ್ಯುಮೆಂಟ್ಸ್ಗಳಿದ್ದಾವೆ. ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕು ಅಂದರೆ, ಬ್ಯಾಂಕ್ ಖಾತೆಯನ್ನು ನೀವು ಹೊಂದಿರಬೇಕಾಗುತ್ತೆ. ಮೇನ್ ಇಂಪಾರ್ಟೆಂಟು, ಡಿಮ್ಯಾಟ್ ಖಾತೆ ನೀವು ತೆಗಿಬೇಕು ಅಂದರೆ ನಿಮ್ಮ ಒಂದು ಬ್ಯಾಂಕ್ ಖಾತೆ ಇರಬೇಕು, ವಿಳಾಸದ ಪುರಾವೆ ಇರಬೇಕು. ಅಂದರೆ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಯಾವುದಾದ್ರೂ ಒಂದು ನಿಮಗೆ ವಿಳಾಸದ ಪುರಾವೆ ಇವೆರಡರಲ್ಲಿ ಒಂದು ಕಡ್ಡಾಯವಾಗಿ ಇರಬೇಕು. ಗುರುತಿನ ಪುರಾವೆ ಇರಬೇಕು, ನೆನ್ಪಿಟ್ಕೊಳ್ರಿ. ಗುರುತಿನ ಪುರಾವೆ for example Aadhaar card. Aadhaar card ಇದ್ದರೆ ಸಾಕು, ನಿಮ್ಮ ಒಂದು ಡಿಮ್ಯಾಟ್ ಖಾತೆಯನ್ನು ತೆರಿಬೋದು. ಜೊತೆಗೆ PAN card, it is very important. ಅಂದರೆ ನೀವು ಡಿಮ್ಯಾಟ್ ಖಾತೆಯನ್ನು ತೆಗಿಬೇಕು ಅಂದರೆ ನಿಮಗೆ ಮೇನ್ ಇಂಪಾರ್ಟೆಂಟ್ ಪ್ಯಾನ್ ಕಾರ್ಡ್ ಇರಲೇಬೇಕಾಗುತ್ತೆ. ಓಕೆ, ಹಾಗೆ ಚೆಕ್ ರದ್ದುಗೊಳಿಸಲಾಗಿದೆ ಅಥವಾ ಒಬ್ಬ ಸ್ಟಾಕ್ ಬ್ರೋಕರ್ ನಿಮಗೆ ಬೇಕಾಗುತ್ತೆ ಅಂದರೆ, ಚೆಕ್ ರದ್ದುಗೊಳಿಸಿದಾಗ ಏನಾದ್ರು ಪ್ರಾಬ್ಲಮೆಟಿಕ್ ಆದಾಗ ನಿಮಗೆ ಒಬ್ಬರು ಒಬ್ಬ ಸ್ಟಾಕ್ ಬ್ರೋಕರ್ ಇರಬೇಕಾಗುತ್ತೆ. ನೀವು ಶೇರ್ ಮಾರ್ಕೆಟ್ ಮಾಡಿ, ನೀವು ಎಸ್ ಐ ಪಿ ಮಾಡಿ, I P O ಮಾಡಿ, ಡಿಮ್ಯಾಟ್ ಖಾತೆಯನ್ನು ತೆಗೀರಿ. ನೀವು ಯಾವುದೇ ಖಾತೆಯನ್ನು ಆನ್ಲೈನ್ ಮುಖಾಂತರ ನೀವು ವ್ಯವಹಾರವನ್ನು ಮಾಡಬೇಕು ಅಂದರೆ ನಿಮಗೆ ನಿಮ್ಮ ಜೊತೆಗೆ ಒಬ್ಬರು ಸ್ಟಾಕ್ ಬ್ರೋಕರ್ ಇರಬೇಕಾಗುತ್ತೆ. ಅವರ ಸಲಹೆಗಳು ನಿಮಗೆ ಬೇಕಾಗುತ್ತೆ. ನಿಮ್ಮ ಹತ್ತಿರ ಇರುವಂತಹ, ನಿಮ್ಮ ಸಿಟಿಯಲ್ಲಿರುವಂತಹ ಸ್ಟಾಕ್ ಬ್ರೋಕರ್ಗಳನ್ನು ಕ ಸಂಪರ್ಕಿಸಿ ಅವರ ಮುಖಾಂತರನೇ ನೀವು ಒಂದು ಖಾತೆಯನ್ನು ನೀವು ತೆಗಿಬೇಕಾಗತ್ತೆ. ಅವ್ರ ಮುಖಾಂತರನೇ ಡಿಮ್ಯಾಟ್ ಖಾತೆಯನ್ನು ಓಪನ್ ಮಾಡಿ ಡಿಮ್ಯಾಟ್ ಕ್ಯಾ ಖಾತೆಯ ಮುಖಾಂತರ ನೀವು ಆನ್ಲೈನ್ ಮುಖಾಂತರ ಈ ನೀವು ಖಾತೆಗಳಲ್ಲಿ ನಿಮ್ಮ ಒಂದು ಅಕೌಂಟ್ಗಳಲ್ಲಿ ಶೇರನ್ನು ತಗೊಳ್ಬೋದು, ಶೇರನ್ನು ಮಾರ್ಕೊಳ್ಬೋದು, ಶೇರನ್ನು ಶ ಏನು ಮಾಡ್ಬೋದು, ಹಿಡಿದಿಟ್ಕೊಳ್ಬೋದು. ಇವೆಲ್ಲವೂ ಕೂಡ ನಿಮಗೆ ಪ್ರಾಫಿಟನ್ನು ತಂದು ಕೊಡ್ತದೆ. ಅವರೆಲ್ಲವೂ ಕೂಡ ಮಾಹಿತಿಯನ್ನು ಕೊಡ್ತಾರೆ. ಅಂದರೆ ಷೇರು ಮಾರುಕಟ್ಟೆ ಅಂದರೆ ಟ್ರೇಡ್ ಅಂತ ಹೇಳ್ತಾರೆ, ಟ್ರೇಡಿಂಗ್ ಶೇರ್ ಅಂತ ಹೇಳ್ತೀವಿ. ಡಿಮ್ಯಾಟ್ ಖಾತೆ ಯಾಕೆ ಬೇಕು ಅಂದರೆ, ಡಿಮ್ಯಾಟ್ ಖಾತೆ ಮಾಡಿದಾಗ, ಈ ಡಿಮ್ಯಾಟ್ ಖಾತೆ ನಿಮಗೆ ಓಪನ್ ಮಾಡಿದಾಗ ಆ ಒಂದು ಡಿಮ್ಯಾಟ್ ಖಾತೆಗೆ ಒಂದು ನಿಮ್ಮ ಸ್ಟಾಕ್ ಬ್ರೋಕರ್ ಮುಖಾಂತರ ಒಂದು ಆ್ಯಪ್ ಇರುತ್ತೆ. ಉದಾಹರಣೆಗೆ ನನ್ನ ಬ್ರೋಕರ್ ಸ್ಟಾಕ್ ಬ್ರೋಕರ್ನ ಒಂದು ಆ್ಯಪ್ ಏನಂದರೆ ಟ್ರೇಡ್ ಮೋಬಿ ಅಂತ ಇದೆ. ಆ ಮೋಬಿ ಆ್ಯಪ್ ಮುಖಾಂತರನೇ ನಾನು ಏನು ಮಾಡ್ತಾಯಿದ್ದೀನಿ, ಇವತ್ತು ಶೇರನ್ನು ತಗೊಳ್ತಿದ್ದೇನೆ, ಶೇರನ್ನು ಮಾರಾಟ ಮಾಡ್ತಾಯಿದ್ದೇನೆ. ಇದರಿಂದ ನನಗೆ ತಿಂಗಳು ಅಥವಾ ಎರಡು ಮೂರು ತಿಂಗಳಿಗೆ ನಾನು ಐವತ್ತರಿಂದ ಒಂದು ಲಕ್ಷ ರೂಪಾಯಿಯನ್ನು ಗಳಿಸ್ತಾ ಇದ್ದೇನೆ. ಹಾಗಾಗಿ ನೀವು ಕೂಡ ಯಾವುದೇ ರೀತಿ ಮಿಸ್ ಮಾಡಲಿಕ್ಕೆ ಹೋಗಬೇಡ್ರಿ. ಹಾಗಾದರೆ ಷೇರು ಮಾರುಕಟ್ಟೆಯಲ್ಲಿ ನೀವು ಹಣವನ್ನು ಹೇಗೆ ಹೂಡಿಕೆ ಮಾಡಬೇಕು ಕಲಿಬೇಕು ಅಂದರೆ ಬಯಸುವಂತಹ ವ್ಯಕ್ತಿಗಳಿಗೆ ಇಲ್ಲಿ ಅತ್ಯಂತ ಇಂಪಾರ್ಟೆಂಟ್ ಟಿಪ್ಸ್ಗಳನ್ನು, ಹಂತಗಳನ್ನು ಹಂತ ಹಂತವಾಗಿ ಹೇಳ್ತಾ ಹೋಗ್ತೇನೆ, ಬನ್ನಿ. ಹಂತ ಒಂದು, ನೀವು ಮೊಟ್ಟ ಮೊದಲು ಈ ಶೇರ್ ಮಾರ್ಕೆಟಲ್ಲಿ ನೀವು ಟ್ರೇಡಿಂಗಲ್ಲಿ ಟ್ರೇಡ್ ಮಾಡಬೇಕು ಅಂದರೆ ಸ್ಟಾಕ್ ಮಾರ್ಕೆಟಲ್ಲಿ ನೀವು ಶೇರ್ಗಳನ್ನು ತೆಗೆದುಕೊಂಡು ನೀವು ಮಾರ್ಕೊಳ್ಬೇಕು ಅಂದರೆ ಮೊಟ್ಟ ಮೊದಲು ಡಿಮ್ಯಾಟ್ ಖಾತೆಯನ್ನು ಓಪನ್ ಮಾಡಿ. ಡಿಮ್ಯಾಟ್ ಖಾತೆ ಓಪನ್ ಮಾಡೋಕ್ಕಿಂತ ಮುಂಚೆ ಒಬ್ಬರ ಬ್ರೋಕರ್ ಮುಖಾಂತರ ಡಿಮ್ಯಾಟ್ ಖಾತೆಯನ್ನು ಓಪನ್ ಮಾಡಬೇಕು. ಇದು ಹಂತ ಒನ್ನಲ್ಲಿ ನೀವು ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು Aadhaar card, PAN card, photo ಎಲ್ಲವನ್ನು ತೆಗೆದುಕೊಂಡು ಹೋಗಬೇಕಾಗತ್ತೆ. ನಿಮ್ಮ ಆಧಾರ್ ಕಾರ್ಡಿಗೆ ಲಿಂಕ್ ಇರುವಂಥ ಮೊಬೈಲ್ ನಂಬರ್.
ಹಂತ ಟು, ಡಿಮ್ಯಾಟ್ ಖಾತೆಯನ್ನು ಓಪನ್ ಮಾಡುವಂಥ ಹಂತ ಎರಡು, ಮೊಬೈಲ್ ಆಧಾರಿತ ಅಪ್ಲಿಕೇಶನ್ ಅಥವಾ ವೆಬ್ ಪ್ಲ್ಯಾಟ್ಫಾರ್ಮ್ ಮೂಲಕ ಡಿಮ್ಯಾಟ್ ಖಾತೆಗೆ ನೀವು ಸೈನ್ ಇನ್ ಮಾಡ್ಕೊಳ್ಬೇಕಾಗುತ್ತೆ. ನೆನ್ಪಿಟ್ಕೊಳ್ರಿ, ನಿಮ್ಮ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಎಲ್ಲ ಇವೆರಡಕ್ಕೂ ಲಿಂಕ್ ಇರುವಂತಹ ಮೊಬೈಲ್ ನಂಬರನ್ನೇ ನೀವು ಡಿಮ್ಯಾಟ್ ಖಾತೆಗೆ ನೀವು ಲಿಂಕ್ ಮಾಡ್ಕೊಳ್ಬೇಕಾಗುತ್ತೆ. ವಿತ್ ನಿಮ್ಮ ಜಿಮೈಲನ್ನು ಕೂಡ ನಿಮ್ಮ ಡಿಮ್ಯಾಟ್ ಖಾತೆಗೆ ಸರಿಯಾಗಿ ಲಿಂಕ್ ಮಾಡ್ಕೊಳ್ಬೇಕು. ಎರಡನೇ ಹಂತ. ನೆಕ್ಸ್ಟ್, ನೀವು ಹೂಡಿಕೆ ಮಾಡಲು ಬಯಸುವಂಥ ಸ್ಟಾಕನ್ನು ನೀವು ಆರಿಸ್ಕೊಳ್ಬೇಕಾಗತ್ತೆ. ನೀವು ಡಿಮ್ಯಾಟ್ ಖಾತೆ ಓಪನ್ ಆದಮೇಲೆ ನಿಮಗೆ ಒಂದು ನಿಮ್ಮ ಬ್ರೋಕರ್ಗಳು ಒಂದು ಆ್ಯಪ್ ಮುಖಾಂತರ ನಿಮ್ಮ ಒಂದು ಕ್ಲೈಂಟ್ I D ಮತ್ತು ಪಾಸ್ವರ್ಡನ್ನು ಕೊಟ್ಟು ಆ ಆ್ಯಪ್ ಮುಖಾಂತರ ನೀವು ನೀವು ಶೇರ್ ಮಾರ್ಕೆಟಿಗೆ ಎಂಟ್ರಿ ಕೊಡಲಿಕ್ಕೆ ನಿಮ್ಮ ಬ್ರೋಕರ್ ಅವರು ಹೆಲ್ಪ್ ಮಾಡ್ತಾರೆ. ಆ ಆ್ಯಪ್ ಮುಖಾಂತರ ನೀವು ನೀವು ಶೇರನ್ನು ಕೊಂಡ್ಕೊಳ್ಬೇಕಾಗತ್ತೆ. ಇದ್ರ ಮುಖಾಂತರ ನೀವು ದುಡ್ಡು ಗಳಿಸ್ಕೊಳ್ಬೋದು. ಇಲ್ಲಿ ಮೇನ್ ಇಂಪಾರ್ಟೆಂಟು, ನೀವು ಹೂಡಿಕೆ ಮಾಡಲಿಕ್ಕೆ ನೀವು ಬಯಸುವಂತಹ ಸ್ಟಾಕನ್ನು ನೀವು ಆರಿಸ್ಕೊಳ್ಬೇಕಾಗತ್ತೆ. ಇದು ಹಂತ ಮೂರರಲ್ಲಿ. ಹಾಗೆ ಹಂತ ನಾಲ್ಕರಲ್ಲಿ ನೀವು ಖರೀಸ್ ನೀವು ಶೇರನ್ನು ಖರೀದಿಸಲಿಕ್ಕೆ ಖರೀದಿ ಮಾಡಲಿಕ್ಕೆ ಬಯಸುವಂಥ ಶೇರ್ಗಳನ್ನು ಏನು ಮಾಡಬೇಕು, ಖರೀದಿಸಲಿಕ್ಕೆ ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಸಾಕಷ್ಟು ಹಣವಿದೆಯೇ ಅನ್ನೋದನ್ನು ನೀವು ತಿಳ್ಕೊಳ್ಬೇಕಾಗತ್ತೆ. ಇವಾಗ ನೀವು ಬ್ರೋಕರ್ ನಿಮ್ಮ ಬ್ರೋಕರ್ ಹತ್ತಿರ ಡಿಮ್ಯಾಟ್ ಖಾತೆಯನ್ನು ಓಪನ್ ಮಾಡಿದರೆ, ಓಪನ್ ಮಾಡಿದ ಮೇಲೆ ನಿಮ್ಮ ಬ್ರೋಕರ್ ಮುಖಾಂತರ ಒಂದು ಆ್ಯಪನ್ನು ಕೊಡ್ತಾರೆ. ಆ ಆ್ಯಪ್ ಕೂಡ ಕ್ಲೈಂಟ್ ಹಾಕಿ ಹಾಕಿ ಕ್ಲೈಂಟ್ I D hockey password hockey open ಮಾಡ್ತೀರಾ. ಆದರೆ ಆ ಓಪನ್ ಮಾಡಿದಂಥ ಓಪನ್ ಮಾಡಿದ ನಂತರ ಆ ಒಂದು ನಿಮ್ಮ ಖಾತೆಯಲ್ಲಿ, ಡಿಮ್ಯಾಟ್ ಖಾತೆಯಲ್ಲಿ ನೀವು ಎಷ್ಟು ಶೇರ್ ತಗೊಳ್ತೀರಾ ಆ ಶೇರಿಗೆ ತಕ್ಕಂತೆ ಹಣ ಇರುತ್ತೆ. ಆ ಅಷ್ಟು ಹಣ, ಟೋಟಲ್ ಹಣ ನಿಮ್ಮ ಡಿಮ್ಯಾಟ್ ಖಾತೆಯಲ್ಲಿ ಇರಬೇಕಾಗುತ್ತೆ. ಆಗ ಮಾತ್ರ ನೀವು ಏನು ಮಾಡ್ಬೋದು, ನೀವು ಶೇರನ್ನು ತೆಗೆದುಕೊಳ್ಬೋದು. ಇದು ಹಂತ ನಾಲ್ಕು. ಹಂತ ಐದು, ಸ್ಟಾಕನ್ನು ಅದರ ಪಟ್ಟಿಯ ಬೆಲೆಯಲ್ಲಿ ಖರೀದಿಸಿ ಮತ್ತು ಘಟಕಗಳ ಸಂಖ್ಯೆಯನ್ನು ನೀವೇನು ಮಾಡಬೇಕು, ನಿರ್ದಿಷ್ಟಪಡಿಸ್ಕೊಳ್ಬೇಕು. ಅಂದರೆ ಸ್ಟಾಕನ್ನು ನೀವು ಆಯಾ ಪಟ್ಟಿ ಮಾಡಿದ ಬೆಲೆಯಲ್ಲಿಯೇ ನೀವು ಖರೀದಿಸಬೇಕಾಗತ್ತೆ. ಆ ಘಟಕದ ಸಂಖ್ಯೆಯನ್ನು ನೀವು ನಿರ್ದಿಷ್ಟಪಡಿಸಬೇಕಾಗತ್ತೆ. ಹಂತ ಸಿಕ್ಸ್, ಒಮ್ಮೆ ಮಾರಾಟಗಾರರು, ನೀವೇನಾದರೂ ಒಬ್ಬ ಮಾರಾಟಗಾರರು ಆ ವಿನಂತಿಯನ್ನು ಪುನರಾವರ್ತಿಸಿದರೆ ನಿಮ್ಮ ಖರೀದಿ ಆದೇಶವನ್ನು ಏನು ಮಾಡ್ತದೆ, ಅದು ಕಾರ್ಯಗತಗೊಳಿಸಲಾಗ್ತದೆ. ನೆನ್ಪಿಟ್ಕೊಳ್ಳಿ, ವಹಿವಾಟು ಪೂರ್ಣಗೊಂಡ ನಂತರ ನಿಮ್ಮ ಬ್ಯಾಂಕ್ ಖಾತೆಯು ಅಗತ್ಯವಿರುವ ಮೊತ್ತದೊಂದಿಗೆ ಡೆಬಿಟ್ ಆಗ್ತದೆ. ನೆನ್ಪಿಟ್ಕೊಳ್ರಿ. ಅದೇ ಸಮಯದಲ್ಲಿ ನಿಮ್ಮ ಡಿಮ್ಯಾಟ್ ಖಾತೆಯಲ್ಲಿ ನೀವು ಶೇರ್ಗಳನ್ನು ಸ್ವೀಕಾರ ಮಾಡ್ತೀರಿ. ಅಂದರೆ ಉದಾಹರಣೆಗೆ ಒಂದು ಕೊಡ್ತೀನಿ.
ನೀವು ಕೋಲ್ ಇಂಡಿಯಾ ಮುನ್ನೂರ ನಲವತ್ತೆಂಟು ರೂಪಾಯಿ ಇವಾಗ ಓಪನ್ ಆಗಿದೆ ಅಂತ ತಿಳ್ಕೊಳ್ರಿ. ನೀವು ಮುನ್ನೂರ ನಲವತ್ತೆಂಟು ರೂಪಾಯಿ ಬೇಡ, ಮುನ್ನೂರ ನಲವತ್ತೇಳಕ್ಕೆ ಬೇಕು ಅಂತ ನೀವು ಬೈ ಮಾಡ್ತೀರಾ. ಬೈ ಮಾಡಿದ ಮೇಲೆ ಅಲ್ಲಿ ಮುನ್ನೂರ ನಲವತ್ತೇಳಕ್ಕೆ ಬೈ ಆದಮೇಲೆ ಆ ಶೇರ್ ನಿಮಗೆ ಸಿಕ್ಕರೆ ಆಗ ನಿಮ್ಮ ಅಕೌಂಟಿಂದ ಏನಾಗ್ತದೆ, ಆ ದುಡ್ಡು ಹಣ ಆಗ್ತದೆ. ನೀವು ಕೋಲ್ ಇಂಡಿಯಾ ಎಂಬ ವಿದ್ಯುತ್ತಿಗೆ ಸಂಬಂಧಪಟ್ಟ ಹಾಗೆ ಶೇರ್ಗಳನ್ನು ಎಷ್ಟು ಶೇರ್ ತೊಗೊಳ್ತೀರಾ, ಒಂದು ಶೇರಿಗೆ ಮುನ್ನೂರ ನಲವತ್ತೇಳರ ಥರ ರೀತಿ ತೊಗೊಂಡ್ರೆ ಅದು ಎಷ್ಟು ಶೇರ್ ತೊಗೊಳ್ತೀರಾ ಅನ್ನೋದನ್ನು ಇಂಪಾರ್ಟೆಂಟು. ಹತ್ತು ಶೇರ್ ತೊಗೊಂಡ್ರೆ ಹತ್ತು ಶೇರಿಗೆ ಎಷ್ಟು ಟೋಟಲ್ ಆಗುತ್ತೆ ಅಷ್ಟು ನಿಮ್ಮ ಖಾತೆಯಿಂದ ಹಣ ಇಲ್ಲಿ ಡೆಬಿಟ್ ಆಗುತ್ತೆ. ಇದು ನಿಮ್ಮ ಖಾತೆಯಲ್ಲಿ ಇರಬೇಕು. ಈ ರೀತಿ ಪ್ರೊಸೆಸ್ಸಲ್ಲಿ ನಿಮ್ಮ online share market, trading market start ಆಗುತ್ತೆ, ನೆನ್ಪಿಟ್ಕೊಳ್ಳಿ. ಹಾಗೆ ಜೊತೆಗೆ ನೋಡಿ, ನೆಕ್ಸ್ಟು ಇದು ಡಿಮ್ಯಾಟ್ ಖಾತೆಯನ್ನು ತೆರೆಯುವಂತಹ ಒಂದು ಮೆಥಡ್. ಜೊತೆಗೆ ನಿಮಗೆ I P O, S I P account ಹೇಗೆ ಓಪನ್ ಮಾಡಬೇಕು, ಮತ್ತು ನೀವು ಏನಾದರೂ ಹೊಸ ಒಂದು ಟ್ರೇಡಿಂಗ್ ಮಾರ್ಕೆಟಲ್ಲಿ ನೀವು ಬಂದಿದ್ದರೆ ಬಿಗಿನರ್ಸ್ ಏನೆಲ್ಲ ಟಿಪ್ಸ್ಗಳನ್ನು ಉಪಯೋಗಿಸಿದರೆ ನೀವು ಟ್ರೇಡಿಂಗಲ್ಲಿ ಒಳ್ಳೆಯ ದುಡ್ಡನ್ನು ಗಳಿಸಬೇಕು ಅನ್ನೋ ಸಂಪೂರ್ಣ ಮಾಹಿತಿಗಳನ್ನು, ಯಾವ ಯಾವ ಶೇರ್ಗಳನ್ನು ತೊಗೊಂಡ್ರೆ ನಿಮಗೆ ಲಾಭ ಆಗುತ್ತೆ ಅನ್ನೋದು ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ಮುಂದಿನ ದಿನಗಳಲ್ಲಿ ಹೇಳ್ತಾ ಬರ್ತಾ ಇದ್ದೇನೆ. ಓಕೆ, ಈಗಲೇ ನೀವು ಸಬ್ಸ್ಕ್ರೈಬ್ ಮಾಡಿ. Okay, thank you friends, thank you.